ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಚಂದ್ರಕಲಾ, ಚಂದು ಕನ್ನಡ ವ್ಲಾಗ್ಸ್ಗೆ welcome. ಸ್ನೇಹಿತರೆ, ಇವತ್ತು ನಾನು ಈ ವಿಡಿಯೋದಲ್ಲಿ ನಿಮಗೆ ರೆಡಿ ಪೈಪಿಂಗ್ನ ಯಾವ ರೀತಿ ಅಟ್ಯಾಚ್ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋ ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಾಗೆ ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ನೋಡಿ, ನಾನು ಕೈಯಲ್ಲಿ ತೊಗೊಂಡಿದ್ದೀನಿ ರೆಬಿ ರೆಡಿ ಪೈಪಿಂಗ್ ಥ್ರೆಡ್ಡು. ಅಂದರೆ ಪೈಪಿಂಗ್ದು ರೆಡಿ ಇರುತ್ತೆ ಆಲ್ರೆಡಿ. ಅದನ್ನ ನಾವು ಅಟ್ಯಾಚ್ ಮಾಡೋದು ಹೇಗೆ ಅಂತ ಈ ವಿಡಿಯೋದಲ್ಲಿ ಫುಲ್ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ನೀಟಾಗಿ ನಿಮಗೆ ಅರ್ಥ ಆಗುತ್ತೆ. ಹಾಗೆ ಈ ಬ್ಲೌಸ್ದು ಕಟ್ಟಿಂಗ್ ಆಲ್ರೆಡಿ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಇಂಟ್ರೆಸ್ಟ್ ಇರೋರು ಒಂದ್ಸರಿ ನನ್ನ ಚಾನಲಲ್ಲಿ ಸಿಗುತ್ತೆ, ಹೋಗಿ ಚೆಕ್ ಮಾಡಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು ನೋಡಿ, ಈ ಥರ ನಾವು ರೆಡಿ ಪೈಪಿಂಗ್ ಥ್ರೆಡ್ನ ಮೊದಲು ತೊಗೋಬೇಕು. ತೊಗೊಂಡು ನೀವು ಫುಟ್ ಬರ್ ಇರುತ್ತಲ್ಲ, ಮಿಷಿನಲ್ಲಿ ಫುಟ್ ಇರುತ್ತಲ್ಲ, ಅದು ಒಂದು ಸೈಡ್ದು ಕೂಡ ಹಾಕ್ಕೋಬೋದು. ಇಲ್ಲಿ ಎರಡು ಸೈಡ್ದು, ನಮ್ಮ ಹತ್ರ ಒಂದು ಸೈಡ್ದು ಇಲ್ಲಪ್ಪ, ಎರಡು ಸೈಡ್ದೇ ಇರೋದು ಅಂದರೆ ಈ ಥರ ಎರಡು ಸೈಡಲ್ಲೂ ಕೂಡ ನಾವು ಮಾ ಏನು ಬ್ಲೌಸ್ನ ಕಟ್ಟಿಂಗ್ ಮಾಡ್ಕೊತೀವಲ್ವ ಶೋಲ್ಡರು, ಆಗ ಶೋಲ್ಡರ್ ಸೈಡು ಕೂಡ ನಾವು ನಾನು ರೆಡಿ ಶೋಲ್ಡರ್ ಏನಿರುತ್ತೆ ಅದನ್ನು ಮಾರ್ಕ್ ಮಾಡ್ಕೊತೀನಿ. ಅದಕ್ಕಿಂತ ಒಂದು ಇಂಚಷ್ಟು ಎಕ್ಸ್ಟ್ರಾ ಬಿಟ್ಟಿರ್ತೀನಿ. ಇಲ್ಲೂ ಕೂಡ ಅಷ್ಟೇ ನೆಕ್ ವಿಡ್ತಲ್ಲಿ ಅರ್ಧ ಇಂಚಷ್ಟು ಎಕ್ಸ್ಟ್ರಾ ಬಿಟ್ಟಿರ್ತೀನಿ. ಆ ಅರ್ಧ ಇಂಚ್ಗೆ ನೋಡಿ ಈ ರೀತಿ ಮೊದಲು ನಾವು ಲೈನಿಂಗ್ ಮೇಲೆ, ಲೈನಿಂಗ್ ಪೀಸ್ ಮೇಲೆ ಮೊದಲು ನಾವು ಈ ರೀತಿ ರೆಡಿ ಪೈಪಿಂಗ್ ಇರುತ್ತಲ್ಲ, ಅದನ್ನು ಯಾವ ಶೇಪ್ ಕೊಟ್ಟಿರ್ತೀವಲ್ವ ಬ್ಲೌಸ್ಗೆ, ಆ ಶೇಪ್ಗೆ ನೀಟಾಗಿ ಹೊಲ್ಕೋಬೇಕು. ಆ ಹೊಲಿಗೆ ಎಲ್ಲಿ ಬರಬೇಕು ಅಂದರೆ ಆ ಪೈಪಿಂಗ್ ಥ್ರೆಡ್ ಏನಿರುತ್ತಲ್ವ, ಆ ಪೈಪಿಂಗ್ ಪಕ್ಕನೇ ಹೊಲಿಗೆ ಬರಬೇಕು ನೀಟಾಗಿ. ಆ ಪೈಪಿಂಗ್ ಏನಿರುತ್ತೆ, ಪೈಪಿಂಗ್ ಅನ್ನೋರು ಥ್ರೆಡ್ ಹಾಕ್ಬಿಟ್ಟು ಒಳಗಡೆ ರೆಡಿ ಮಾಡಿರ್ತಾರೆ. ನಾವು ರೆಡಿ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಈ ಥರದ್ದು ಕ್ರಾಸ್ ಪೀಸ್ ಎಲ್ಲ ಸಿಗೋದಿಲ್ಲ ನಮಗೆ. ಹಾಗಾಗಿ ಈ ಈ ರೀತಿ ರೆಡಿ ಇರೋದನ್ನ ಅಟ್ಯಾಚ್ ಮಾಡೋದ್ರಿಂದ ಬೇಗನೆ ಆಗುತ್ತೆ, ಹಾಗೆ ಒಳ್ಳೆ ಲುಕ್ಕು ಕೂಡ ಬರುತ್ತೆ ಬ್ಲೌಸ್ಗೆ. ಅಲ್ಲಿ ನೋಡ್ತಾ ಇರ್ಬೋದು ನೀವು ನೋಡಿ, ಅದು ಮಧ್ಯ ಏನು ಸೂಜಿ ಬರುತ್ತಲ್ಲ ಹೊಲಿಗೆ, ಆ ಹೊಲಿಗೆ ಬಂದು ನಮಗೆ ಆ ಥ್ರೆಡ್ ಇರುತ್ತಲ್ಲ, ಪೈಪಿಂಗು ಥ್ರೆಡ್ ಏನಿರುತ್ತೆ ಪೈಪಿಂಗು, ಅದ್ರ ಪಕ್ಕನೇ ಬರಬೇಕು, ನೀಟಾಗಿ ಹತ್ತ ಬರಬೇಕು. ಆ ರೀತಿ ನಿಧಾನಕ್ಕೆ ಹೊಲ್ಕೊಳ್ಳಿ, ತುಂಬ ಫಾಸ್ಟಾಗಿ ಹೊಲಿಯೋದಕ್ಕೆ ಹೋಗಬೇಡಿ. ಪೈಪಿಂಗ್ ಕೊಡೋವಾಗ ಆದಷ್ಟು ನೀವು ನಾರ್ಮಲಾಗಿ ಪೈಪಿಂಗ್ ಕೊಡಲಿ ಅಥವಾ ಈ ಥರ ರೆಡಿ ಪೈಪಿಂಗ್ ಕೊಡಲಿ, ಪೈಪಿಂಗ್ ಕೊಡೋವಾಗ ಆದಷ್ಟು ಸಮಾಧಾನವಾಗಿ ಕೊಡಬೇಕು, ಹಾಗೆ ನಿಧಾನಕ್ಕೆ ನೋಡಿಕೊಂಡು ಕೊಡಬೇಕು. ಸ್ವಲ್ಪ ಮಿಸ್ ಆಯಿತು ಅಂದರೂ ಕೂಡ ಪೈಪಿಂಗು ನೀಟಾಗಿ ಬರೋದಿಲ್ಲ. ಹಾಗಾಗಿ ಅಲ್ಲಿ ನೋಡ್ತಾ ಇರ್ಬೋದು ನೋಡಿ ನೀವು ನೀಟಾಗಿ ನಾನು ಎಷ್ಟು ನಿಧಾನಕ್ಕೆ ಅಂದರೆ ತುಂಬ ನಿಧಾನಕ್ಕೆ ಹೊಲ್ಕೊತಾ ಇದ್ದೀನಿ. ಹಾಗೆ ಅದು ಥ್ರೆಡ್ ಪಕ್ಕ ಏನಿದೆಯಲ್ಲ ಅದು ಪೈಪಿಂಗ್ದು ಅದು ದಪ್ಪ ಇರುತ್ತೆ, ಅದ್ರ ಪಕ್ಕನೇ ಹೊಲಿಗೆ ಬರಬೇಕು. ತುಂಬ ಜಾಸ್ತಿ ಬಟ್ಟೆನೂ ಬಿಡಬಾರ್ದು, ತುಂಬ ಹತ್ತ ಕೂಡ ಹೋಗ್ಬಾರ್ದು. ನೀಟಾಗಿ ಒಂದೇ ಲೆವೆಲ್ಗೆ ನಾವು ಹೊಲ್ಕೋಬೇಕು ಈ ರೀತಿ ನೀಟಾಗಿ. ಎಡ್ಜ್ಗನ ಕೂಡ ಅಷ್ಟೇ, ನೀವು ಯಾವ ಶೇಪ್ ಕೊಟ್ಟಿರ್ತೀರ ಅದೇ ಶೇಪಲ್ಲೇ ಮೊದಲು ಲೈನಿಂಗ್ ಪೀಸ್ ಮೇಲೆ ಅಟ್ಯಾಚ್ ಮಾಡ್ಕೊಳ್ಳಿ. ನೀವು ಆಲ್ರೆಡಿ ಬ್ಲೌಸು ಸ್ಟಿಚ್ ಆಗಿರೋಂಥ ಬ್ಲೌಸ್ಗೂ ಕೂಡ ನೀವು ಇದು ರೆಡಿ ಪೈಪಿಂಗ್ನ ಹಾಕ್ಬೋದು. ಅದು ಹೇಗೆ ಅಂತ ಬೇಕು ಅಂದರೆ ನೆಕ್ಸ್ಟ್ ವಿಡಿಯೋದಲ್ಲಿ ನನ್ನ ಕಮೆಂಟ್ ಬಾಕ್ಸಲ್ಲಿ ಬೇಕು ಅಂತ ನೀವು ಕಮೆಂಟ್ ಮಾಡಿರಿ, ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಇಲ್ಲ ಅಂದರೆ ನೀವು ಈ ಥರ ಮೊದಲು ಅಂದರೆ ಇನ್ನೂ ಸ್ಟಿಚ್ ಮಾಡದೆ ಮೊದಲೇ ಕೂಡ ನೀವು ಮಾಡ್ಕೋಬೋದು, ಎರಡು ಆಪ್ಷನ್ ಕೂಡ ಇದೆ.
ನೆಕ್ಸ್ಟ್ ಈಗ ನೋಡಿ ಮೇನ್ ಕ್ಲಾತ್, ಮೇನ್ ಕ್ಲಾತ್ನ ಕೂಡ ಅಷ್ಟೇ ಮೆಸರ್ಮೆಂಟ್ಗೆ ನಾವು ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ವ, ಈ ಕ್ಲಾತ್ನ ನೋಡಿ ಈ ರೀತಿ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ನೀಟಾಗಿ ಆ ಪೈಪಿಂಗ್ ಏನು ಕೊಟ್ಟಿರ್ತೀವಲ್ವ ಅದು ಒಳಗಡೆ ಭಾಗ ಬರಬೇಕು. ನಿಮಗೆ ಕಾಣ್ತಾ ಇದೆ ಅನಿಸುತ್ತೆ ನಾನು ಯಾವ ರೀತಿ ಹಾಕ್ಕೊಂಡಿದ್ದೀನಿ ಅಂತ. ಪೈಪಿಂಗ್ ಥ್ರೆಡ್ ಹಾಕಿದ್ದೀನಲ್ಲ ಅದು ಬಂದು ಕೆಳಗಡೆ ಭಾಗ ಬರಬೇಕು, ಅಂದರೆ ಮೇನ್ ಕ್ಲಾತ್ರದ್ದು ಮೇಲ್ಭಾಗ ಬರಬೇಕು. ಮೇನ್ ಕ್ಲಾತ್ ಏನಿದೆಯಲ್ವ ಅದ್ರ ಮೇಲ್ಭಾಗ ಬರಬೇಕು. ಎರಡನ್ನೂ ಕೂಡ ಅಷ್ಟೇ ಉಲ್ಟಾ ಹಾಕ್ಕೊಂಡಿರಬೇಕು. ಈ ರೀತಿ ಹಾಕ್ಕೊಂಡು ಒಂದು ಗುಂಡು ಪಿನ್ ಹಾಕ್ಕೊಳ್ಳಿ. ನೀವು ಹೊಸ್ದಾಗಿ ಕಲಿತಾ ಇರೋರು ಅಂದರೆ ಗುಂಡು ಪಿನ್ನ ಅಟ್ಯಾಚ್ ಮಾಡ್ಕೊಳ್ಳಿ. ನನಗೆ ಸ್ವಲ್ಪ ಎಕ್ಸ್ಪೀರಿಯೆನ್ಸ್ ಇರೋದ್ರಿಂದ ನನಗೆ ಯಾವುದೇ ರೀತಿ ಬಟ್ಟೆ ಏನು ಮಿಸ್ಟೇಕ್ ಆಗೋದಿಲ್ಲ, ಹಾಗೆ ಹೊಲ್ಕೊತೀನಿ. ಇಲ್ಲೂ ಕೂಡ ಅಷ್ಟೇ ನೀವು ಏನು ಹೊಲಿಗೆ ಹಾಕಿರ್ತೀರ ವಲ್ ಅಲ್ವಾ, ಆ ಹೊಲಿಗೆ ಮೇಲೇ ಬರಬೇಕು ನೀಟಾಗಿ. ಮತ್ತೆ ಹೊಲಿಗೆ ನೀವು ಪೈಪಿಂಗು ನ ಕಟ್ಟಿರ್ತೀರ ಅಲ್ವಾ ಲೈನಿಂಗ್ ಪೀಸ್ಗೆ, ಆ ಹೊಲ್ದಿರ್ತೀರ ಅಲ್ವಾ ಪೈಪಿಂಗ್ ಥ್ರೆಡ್ನ, ಅದ್ರ ಮೇಲ್ಭಾಗನೇ ನೀಟಾಗಿ ಹೊಲಿಗೆ ಬರಬೇಕು. ಆ ರೀತಿ ಮಾಡ್ಕೊಳ್ಳಿ. ನೋಡಿ ಈ ರೀತಿ ನೀಟಾಗಿ ನೀವು ಅಬ್ಸರ್ವ್ ಮಾಡಿ ನೋಡಿದ್ರೆ ಗೊತ್ತಾಗುತ್ತೆ. ಪೈಪಿಂಗ್ ಥ್ರೆಡ್ ಏನು ಕಟ್ಟಿದ್ದೀನಲ್ವ ಅದು ಕೆಳಗಡೆ ಭಾಗ ಬಂದಿದೆ. ಹಾಗೆ ಮೈನ್ ಕ್ಲಾತ್ ಕೂಡ ಅಷ್ಟೇ ಉಲ್ಟಾ ಹಾಕ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಮೈನ್ ಕ್ಲಾತು ಮಿಷಿನ್ ಮೇಲ್ಭಾಗ ಹಾಕ್ಕೊಂಡಿದ್ದೀನಿ, ಅದ್ರ ಮೇಲಕ್ಕೆ ಲೈನಿಂಗ್ ಕ್ಲಾತ್ನ ಪೈಪಿಂಗ್ ಏನಿದೆ ಅದು ಸೆಂಟರ್ಗೆ ಬರಬೇಕು. ಆ ರೀತಿ ಹಾಕ್ಕೊಂಡು ಹೊಲ್ಕೋಬೇಕು. ನೀವು ಅಬ್ಸರ್ವ್ ಮಾಡಿದರೆ ಗೊತ್ತಾಗ್ಬಿಡುತ್ತೆ ನಾನು ಯಾವ ರೀತಿ ಹಾಕ್ಕೊಂಡಿದ್ದೀನಿ ಅಂತ. ಕೆಲವೊಬ್ಬರು ಈ ಥರ ಹಾಕ್ಕೊಳ್ಳೋವಾಗ ಕನ್ಫ್ಯೂಸ್ ಮಾಡ್ಕೊತಾರೆ, ಮತ್ತು ಒಂದು ಸರಿ ಹೊಲ್ದ್ರೇನು ಅಂದರೆ ತಿರ್ಗಿ ಈ ಥರ ಕನ್ಫ್ಯೂಸ್ ಆಯಿತು ಅಂದರೆ ಮತ್ತೆ ಬಿಚ್ಚಬೇಕು, ಹೊಲಿಬೇಕು. ಹಾಗಾಗಿ ಆದಷ್ಟು ಹಾಕ್ಕೊಂಡು ಸ್ಟಿಚ್ ಮಾಡುವಾಗ ಸ್ವಲ್ಪ ಅಬ್ಸರ್ವ್ ಮಾಡಿಬಿಟ್ಟು ಹಾಕ್ಕೊಂಡ್ರೆ ನಿಮಗೆ ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ. ನೋಡಿ ಈ ರೀತಿ ನೀಟಾಗಿ ಸಮಕ್ಕೆ ಬಟ್ಟೆನೆಲ್ಲ ಎಳ್ಕೊಂಡು ಮಾಡ್ಕೋಬೇಕು. ಹಾಗಾಗಿ ಗುಂಡು ಪಿನ್ ಹಾಕ್ಕೊಬಿಡಿ. ಆದಷ್ಟು ಗುಂಡು ಪಿನ್ ಹಾಕ್ಕೊಂಡ್ರೆ ನಿಮಗೆ ಯಾವುದೇ ರೀತಿ ರಿಸ್ಕ್ ಇರೋದಿಲ್ಲ, ಬೇಗನೆ ಮಾಡ್ಕೋಬೋದು. ಹಾಗಾಗಿ ಹಾಗೆ ಹೊಲಿಗೆ ಹಾಕೋ ಕೂಡ ಅಷ್ಟೇ ನೀವು ಆದಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ. ಅದು ಏನು ಹೊಲಿಗೆ ಹಾಕಿರ್ತೀವಲ್ಲ ಮೊದಲು ನೀಟಾಗಿ ಪೈಪಿಂಗ್ ಹತ್ತ ಹಾಕಿರ್ತೀವಲ್ವ ಅದ್ರ ಮೇಲೆ ನಾವು ಹೊಲಿಗೆ ಮೇಲೇ ಹೊಲಿಗೆ ಬರಲಿ, ಆ ಕಡೆ ಈ ಕಡೆ ಆಯಿತು ಅಂದರೆ ಮತ್ತು ಶೇಪ್ ಎಲ್ಲ ಹಾಳಾಗೋ ಚಾನ್ಸಸ್ ಇರುತ್ತೆ. ಹಾಗೆ ಪೈಪಿಂಗ್ ಕೂಡ ನೀಟಾಗಿ ಬರೋದಿಲ್ಲ, ಒಂದು ಕಡೆ ದಪ್ಪ ಒಂದು ಕಡೆ ಸಣ್ಣ ಎಲ್ಲ ಆಗೋ ರೀತಿ ಇರುತ್ತೆ. ಹಾಗಾಗಿ ಆದಷ್ಟು ಪೈಪಿಂಗ್ ಕಟ್ಟುವಾಗ ಪೇಷನ್ಸಿಂದ ಸಮಾಧಾನವಾಗಿ ನೀವು ಪೈಪಿಂಗ್ನ ಕಟ್ಕೊಳ್ಳಿ, ತುಂಬಾ ಚೆನ್ನಾಗೇ ಬರುತ್ತೆ ನಿಮಗೆ. ನೋಡಿ ಈಗ ನೋಡಿ ಈ ರೀತಿ ಹೊಲ್ಕೊಂಡಿದ್ದೀನಲ್ವ, ನೀ ಇದಕ್ಕೆ ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ಈಗ ಅದು ಸೆಂಟರ್ ಪಾರ್ಟ್ ಏನಿದೆಯಲ್ವ ಅದನ್ನೆಲ್ಲಾನು ಕಟ್ ಮಾಡ್ಕೋಬೇಕು. ಹಾಗೆ ಕೆಳಗಡೆ ಕೂಡ ನಾನು ಇದಕ್ಕೆ ಪೈಪಿಂಗ್ನ ಕೊಡ್ತಾ ಇದ್ದೀನಿ. ಹಾಗಾಗಿ ಮೊದಲು ಈಗ ಕೆಳಗಡೆ ಕೂಡ ನಾನು ಹಾಗೆ ಹೊಲ್ಕೊತಾ ಇದ್ದೀನಿ. ಹಾಗೆ ಇದು ಕೂಡ ಇನ್ನೊಂದು ಮೆಥಡ್ ಅಂತಲೇ ಹೇಳ್ಬೋದು. ನೋಡಿ ಒಂದೇ ಸರಿ ಅಂದರೆ ಈಗ ನಾನು ಮೊದಲು ಲೈನಿಂಗಿಗೆ ಅಟ್ಯಾಚ್ ಮಾಡಿ ಆಮೇಲೆ ಮೈನ್ ಕ್ಲಾತ್ಗೆ ಅಟ್ಯಾಚ್ ಮಾಡಿದೆ, ಬಟ್ ಇದು ಹಾಗೆ ಅಟ್ಯಾಚ್ ಮಾಡ್ತಾಯಿದ್ದೀನಿ ನೋಡಿ. ಲೈನಿಂಗು ಮತ್ತು ಮೈನ್ ಕ್ಲಾತ್ ಎರಡಕ್ಕೂ ಕೂಡ ಒಂದೇ ಸರಿ ಅಟ್ಯಾಚ್ ಮಾಡ್ಕೋಬೋದು. ಅದು ಪೈಪಿಂಗ್ ಏನಿದೆಯಲ್ಲ ಅದು ನಮ್ಮ ಎಡಗಡೆ ಭಾಗಕ್ಕೆ ಬರಬೇಕು. ನೋಡಿ ಇದು ಈ ರೀತಿ ಮೇಲ್ಭಾಗ ಬರಬೇಕು, ಹಾಗೆ ಕೆಳಗಡೆ ಭಾಗಕ್ಕೆ ಮಾಮೂಲಿ ಬಟ್ಟೆ ಹೋಗಬೇಕು. ಈ ರೀತಿ ಕ ನಾವೇನು ಅಂದು ಅರ್ಧ ಇಂಚಷ್ಟು ಎಕ್ಸ್ಟ್ರಾ ಇಟ್ಕೊಂಡಿರ್ತೀವಲ್ವ ಹೊಲಿಗೆಗೆ ಅಂತ ನೋಡಿ ಈ ರೀತಿ ಕೊಟ್ಕೊಂಡು ನೀಟಾಗಿ ಹಂಗೆ ಒಂದು ಶೇಪ್ನ ಕೊಟ್ಕೊಂಡು ಬರೋದು. ನೀವು ಬಾಕ್ಸು ಅಥವಾ ಏನು ರೌಂಡ್ ಶೇಪ್ ಈ ಥರ ಎಲ್ಲ ಕೊಟ್ಟಾಗ ಇದೇ ರೀತಿಯೇ ನೀವು ಏನು ಕತ್ತಿಗೂ ಕೂಡ ಮಾಡ್ಕೋಬೋದು. ಅಂದರೆ ಬ್ಯಾಕ್ ಡೀಪ್ ಏನು ಬರುತ್ತಲ್ಲ ಅದಕ್ಕೂ ಕೂಡ ಒಂದೇ ಸರಿ ಕೂಡ ಅಟ್ಯಾಚ್ ಮಾಡ್ಕೋಬೋದು. ಬಟ್ ಸ್ವಲ್ಪ ಆ ಕಡೆ ಈ ಕಡೆ ಹೋಯ್ತು ಅಂದರೆ ಯಾಕೆ ಅಂತ ಹೇಳ್ಬಿಟ್ಟು ನಾನು ಮೊದಲು ಲೈನಿಂಗ್ ಪೀಸ್ಗೆ ಅಟ್ಯಾಚ್ ಮಾಡಿ ಆಮೇಲೆ ಇಲ್ಲಿ ಮೈನ್ ಕ್ಲಾತ್ಗೆ ಅಟ್ಯಾಚ್ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು.
ನೀವು ಬೇಕು ಅಂದರೆ ರೌಂಡ್ಗೆ ಇದೇ ಥರ ಮಾಡ್ಕೋಬೋದು. ನೋಡಿ, ಕೆಳಗಡೆ ಭಾಗ ನಾನು ಒಂದೇ ಸರಿ ಲೈನಿಂಗು ಮತ್ತು ಮೇನ್ ಕ್ಲಾತ್ ಎರಡಕ್ಕೂ ಕೂಡ ಅಟ್ಯಾಚ್ ಮಾಡ್ಕೊತಾ ಇದ್ದೀನಿ. ನೀವು ಎರಡು ಸೈಡ್ ಅಲ್ಲಿ ಪಟ್ಟಿ ಇತ್ತು ಅಂದರೂ ಕೂಡ ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ, ಆರಾಮಾಗಿ ಈ ಥರ ಪೈಪಿಂಗ್ನ ಕೊಟ್ಕೋಬೋದು. ಈಗ ನೋಡಿ, ಕೆಳಗಡೆ ಕೂಡ ಪೈಪಿಂಗ್ ಎಲ್ಲ ಕೊಟ್ಟಿದ್ದಾಯಿತು. ಹಾಗೆ ಇದು ಏನು ನೆಕ್ ಹತ್ರ ನಾನು ಇದು ಬಟ್ಟೆ ಇತ್ತಲ್ವ ಮೇನ್ ಕ್ಲಾತ್ದು, ಅದನ್ನು ಕಟ್ ಮಾಡ್ಕೊತಾ ಇದ್ದೀನಿ. ನೀವು ಲೈನಿಂಗ್ ಪೀಸ್ ಮಾತ್ರ ಕಟ್ ಮಾಡಿ, ಮೇನ್ ಕ್ಲಾತ್ದು ಯಾವುದೇ ಕಾರಣಕ್ಕೂ ಕಟ್ ಮಾಡೋದಕ್ಕೆ ಹೋಗಬೇಡಿ. ಡೀಪ್ನ ಈ ರೀತಿ ಹೊಲ್ದ ಮೇಲೆ ಕಟ್ ಮಾಡಿಕೊಂಡ್ರೆ ಬೆಟರ್. ಹಾಗಾಗಿ ಹಾಗೆ ನೋಡಿ, ಕತ್ರಿಲಿ ಈ ರೀತಿ ನಾಟ್ ಹಾಕ್ಕೊತಾ ಇದ್ದೀನಿ. ಅಲ್ಲಲ್ಲೇ ಈ ರೀತಿ ಹಾಕೋದ್ರಿಂದ ಅದು ಶೇಪ್ ಏನಿರುತ್ತಲ್ಲ ಅದು ನೀಟಾಗೆ ಬರುತ್ತೆ. ಹಾಗಾಗಿ ಹಾಗೆ ಕೆಳಗಡೆ ಕೂಡ ಅಷ್ಟೇ ಕತ್ರಿಲಿ ಆ ರೀತಿ ಒಂದೊಂದು ನಾಟ್ ಹಾಕ್ಕೊಳ್ಳಿ. ನಾಟ್ ಹಾಕೊಂಡ್ಮೇಲೆ ನೋಡಿ, ಈ ರೀತಿ ಮಧ್ಯದಲ್ಲಿ ಕೈನ ತುರಿಸ್ಬಿಟ್ಟು ಈ ರೀತಿ ಬಟ್ಟೆನ ಉಲ್ಟಾ ಎಳ್ಕೋಬೇಕು. ನೋಡಿ, ಆ ಸೆಂಟರಲ್ಲಿ ಏನು ಬಟ್ಟೆ ಗ್ಯಾಪ್ ಇರುತ್ತಲ್ವ ಬ್ಯಾಕ್ ಸೈಡ್ ಡೀಪ್ ಹತ್ರ, ಅಲ್ಲಿ ಈ ರೀತಿ ಬ್ಯಾಕ್ ಉಲ್ಟಾನ ಎಳ್ಕೋಬೇಕು. ಬಟ್ಟೆನ ಒಳಗಡೆಯಿಂದ ಇನ್ನೊಂದು ಸೈಡ್ಗೆ ಎಳ್ಕೊಂಡ್ರೆ ನೀಟಾಗಿ ಬರುತ್ತೆ. ನೋಡಿ, ಈ ರೀತಿ ಬಂದಿದೆ, ಎಷ್ಟು ನೀಟಾಗಿ ಬಂದಿದೆ ಅಂತ ನೀವೇ ನೋಡ್ತಾ ಇರ್ಬೋದು. ಈ ರೀತಿ ಎಲ್ಲ ಎಳ್ಕೊಂಡಿದ್ದಾದಮೇಲೆ ಪೈಪಿಂಗ್ ಏನಿರುತ್ತಲ್ಲ ಪೈಪಿಂಗ್ನ ನೀಟಾಗಿ ಈ ರೀತಿ ಕೊಟ್ಕೊಂಡು ಇನ್ನೊಂದು ಪೈಪಿಂಗ್ ಪಕ್ಕನೇ ಒಂದು ಹೊಲಿಗೆನ ಹಾಕ್ಕೊಳ್ಳಿ. ಇದು ಕೂಡ ಅಷ್ಟೇ ಎರಡು ಸೈಡ್ ಫೂಟಲ್ಲೇ ಹಾಕ್ಕೋಬೋದು, ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ. ಒನ್ ಸೈಡ್ ಫುಟ್ ಇತ್ತು ಅಂದರೂ ಕೂಡ ನೀವು ಹಾಕೋಬೋದು. ಒನ್ ಸೈಡ್ ಫುಟ್ ನಮ್ಗೆ ಏನಕ್ಕೆ ಜಾಸ್ತಿ ಯೂಸ್ ಆಗುತ್ತೆ ಅಂದರೆ ಎಂಬ್ರಾಯ್ಡ್ರಿ ಮಾಡಿರ್ತೀವಲ್ಲ ಆ ಬಟ್ಟೆಗಳ್ನ ಹೊಲಿಯೋದಕ್ಕೆ ಅದು ತುಂಬಾ ಹೆಲ್ಪ್ ಆಗುತ್ತೆ. ಬಟ್ ಈ ಥರ ನಾರ್ಮಲ್ ಬ್ಲೌಸ್ ಎಲ್ಲ ಹೊಲಿಯೋದಕ್ಕೆ ಏನಷ್ಟೊಂದು ನಮ್ಗೆ ಅವಶ್ಯಕತೆ ಇದೆ ಅಂತ ಅನಿಸೋದಿಲ್ಲ. ಮಾಮೂಲಿ ಇದರಿಂದನೇ ಮಾಡ್ಕೋಬೋದು. ಶೇಪ್ ಕೂಡ ಅಷ್ಟೇ ನೀಟಾಗಿ ಶೇಪ್ಗಳ್ನ ನೋಡಿಕೊಂಡು ತೊಗೊಳ್ಳಿ. ನಾನೇನಿಲ್ಲ, ಇದು ತುಂಬ ಏನು ಶೇಪ್ ಕೊಟ್ಟಿಲ್ಲ, ಸುಮ್ಮನೆ ಮಾಮೂಲಿ ಒಂಥರ ಯು ಶೇಪ್ ಥರ ಕೊಟ್ಟಿದ್ದೀನಿ ಅಷ್ಟೇ. ನೀಟಾಗಿ ಬರಲಿ ಅನ್ನೋ ಕಾರಣಕ್ಕೆ ನೋಡಿ ಆ ಶೇಪ್ಗಳ್ನು ಅಷ್ಟೇ ನೀಟಾಗಿ ಹೊಲ್ಕೊತಾ ಇದ್ದೀನಿ. ಶೇಪ್ಗಳ ಹತ್ರ ಒಂದೊಂದೇ ಪಾಯಿಂಟ್ನ ಎಗರಿಸ್ಕೊಂಡು ನೀಟಾಗಿ ನೀವು ಹೊಲ್ಕೋಬೇಕು. ನೋಡಿ, ಇದು ಕೂಡ ಕಂಪ್ಲೀಟ್ ಆಯಿತು. ನೋಡಿ, ನೀಟಾಗಿ ಈ ರೀತಿ ಮಾಡ್ಕೊಳ್ಳಿ. ನಿಮಗೆ ಇನ್ನೂ ಒಂದು ಹೊಲಿಗೆ ಬೇಕು ಅಂದರೂ ಕೂಡ ಹಾಕೋಬೋದು. ನೋಡಿ, ಇಲ್ಲಿ ನೀವೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ಪೈಪಿಂಗು. ಈ ರೀತಿ ಪೈಪಿಂಗ್ ಕೊಟ್ಟರೆ ಯಾರು ತಾನೇ ಕಸ್ಟಮರ್ ಇಷ್ಟಪಡೋದಿಲ್ಲ ಹೇಳಿ. ಹಾಗಾಗಿ ಈ ರೀತಿ ರೆಡಿ ಪೈಪಿಂಗ್ನ ಕೊಡಿ, ತುಂಬಾ ಜನ ಇಷ್ಟಪಡ್ತಾರೆ. ನಿಮ್ಮ ಸ್ಟಿಚಿಂಗ್ ಕೂಡ ಅಷ್ಟೇ, ನಿಮ್ಮದು ಸ್ಟಿಚಿಂಗು ಫಿಟ್ಟಿಂಗ್ ಪರ್ಫೆಕ್ಟ್ ಇತ್ತು ಅಂದರೆ ಈ ಥರ ಪೈಪಿಂಗ್ ಎಲ್ಲ ಕೊಟ್ರಿ ಅಂದರೆ ತುಂಬಾ ಕಸ್ಟಮರ್ಸು ಬರ್ತಾರೆ ನಿಮಗೆ. ಹಾಗಾಗಿ ಈ ರೀತಿ ಪೈಪಿಂಗ್ನ ಕೊಡೋದು ಕಲ್ತ್ಕೊಳ್ಳಿ, ತುಂಬಾ ಚೆನ್ನಾಗಿ ನೀವು ಬ್ಲೌಸಸ್ನೆಲ್ಲ ಹೊಲಿಬೋದು. ಓಕೆ, ಇಲ್ಲಿಗೆ ಇವತ್ತಿನ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಏನಾದರೂ ಇದ್ರ ಬಗ್ಗೆ ನಿಮಗೆ ಡೌಟ್ಸ್ ಇತ್ತು ಅಂದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ವಿಡಿಯೋ ನೋಡ್ತೀರಾ ದಯವಿಟ್ಟು ಒಂದು ಲೈಕ್ ಕೊಡಿ. ನಿಮ್ಮ ಒಂದು ಲೈಕಿಂದ ನಮ್ಮ ವಿಡಿಯೋಗೆ ಒಂದು ಹೆಚ್ಚು ಪ್ರೋತ್ಸಾಹ ಸಿಗುತ್ತೆ, ನಮ್ಮ ವಿಡಿಯೋ ಒಂದು ಶೇರ್ ಕೂಡ ಆಗುತ್ತೆ. ಹಾಗೆ ನಿಮಗೆ ಇಂಟ್ರೆಸ್ಟ್ ಇತ್ತು ಅಂದರೆ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಟೈಲರಿಂಗ್ ಮಾಡೋರು ಇದ್ದರೆ ಅವ್ರಿಗೆ ಈ ವಿಡಿಯೋ ಕೂಡ ಶೇರ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾವುದೇ ರೀತಿ ಚಾರ್ಜಸ್ ಆಗೋದಿಲ್ಲ, ಫ್ರೀ ಸಬ್ಸ್ಕ್ರೈಬ್ ಇರುತ್ತೆ. ಯಾರೆಲ್ಲ ವಿಡಿಯೋ ನೋಡ್ತೀರಾ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ. Thank you for watching. Thank you all.